ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಅಲ್ಲಿ ಈಗಿರುತ್ತೆ ಅಂತ ನಾನು ಕ್ಲೀನಾಗಿ ನೋಡ್ತಾ ಇರೋದು.
Flashback.
ಅಂದ್ರೆ ನಮಗೆ ಅವಮಾನ ಮಾಡಿದ್ರೆ ನಾವು ಸಹಿಸ್ಬೋದು, ಏ ಬಿಡು ಏನೋ ಬಾಯಿ ತಪ್ಪು ಬಂದಿದ್ದಾನೆ.
ಹೌದೌದು.
ಆದ್ರೆ ಕನ್ನಡದವ್ರಿಗೇನು ಬರಲ್ಲ.
ನಮಸ್ತೆ friends, welcome to my new informative vlog. ಇವತ್ತಿನ ಈ ವಿಡಿಯೋ ಅಂತೂ ನಿಮಗೆ ಒಂದು ಒಳ್ಳೆ ಅದ್ಭುತ ನಾಲೆಡ್ಜ್ ಇನ್ಫಾರ್ಮೇಶನ್ ವಿಡಿಯೋ ನಿಮಗಾಗತ್ತೆ. ಒಂದು ಗೊತ್ತಿಲ್ಲದಿರುವಂಥ ವಿಷಯನ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ನಾನಿವತ್ತು ಬಂದಿದ್ದೀನಿ ಮಲ್ಲಿಕಾರ್ಜುನ್ ಮತ್ತಿಗಟ್ಟೆ ಸರ್ ಮೀಟ್ ಮಾಡ್ಲಿಕ್ಕೆ ಅಂತೇಳಿ. ಈ ಸರ್ ತುಂಬಾನೇ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಡುಗೆನ ಕೊಟ್ಟಿದ್ದಾರೆ ಬಿಹೈಂಡ್ the ಸೀನ್ಗೆ. ಸೊ ಅದನ್ನೆಲ್ಲ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡ್ತಾ ಹೋಗ್ತೀನಿ. ಸರ್ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನಾನು ಫಸ್ಟು ತಿಳ್ಕೊಳ್ತಾ ಹೋಗೋಣ. ಸರ್, ನಿಮ್ಮ ಇಂಟ್ರೊಡಕ್ಷನ್ ನಮ್ಮ ವೀಕ್ಷಕರಿಗೆ ಕಂಪ್ಲೀಟ್ ಆಗಿ ಮಾಡ್ಕೊಟ್ಬಿಡಿ.
ನನ್ನ ಹೆಸರು ಮಲ್ಲಿಕಾರ್ಜುನ ಮತ್ತಿಘಟ್ಟ ಅಂತ.
ಹಾಂ ಹಾಂ
ಕನ್ನಡ ಚಲನಚಿತ್ರ ವಿಭಾಗದಲ್ಲಿ ಕಲಾ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ರಂಗಕ್ಕೆ. ಹಾಂ, ಓಕೆ.
ಜೊತೆಗೆ ಕಲಾ ನಿರ್ದೇಶಕರ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗೂ ಸಹ ಕೆಲಸ ಮಾಡ್ತಾ ಇದ್ದೀನಿ.
ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಹಾಂ ಹಾಂ ಹಾಂ
ಮತ್ತು ಈಗ ಇದರಲ್ಲಿ ಅಂದರೆ ಸಾಹಸ ದೃಶ್ಯಗಳಿಗೆ ಒಂದು
ಅಂದರೆ ಆ್ಯಕ್ಷನ್ ಸೀನ್ಸ್ಗಾಗಿರ್ಬೋದು, ಫೈಟಿಂಗ್ ಸೀನ್ಸ್ಗಾಗಿರ್ಬೋದು, ಈ ಥರ ಐಟಮ್ಸ್ನೆಲ್ಲ ನೀವು ರೆಡಿ ಮಾಡ್ಕೊಡ್ತೀರಾ.
ರೆಡಿ ಮಾಡಿಕೊಡು.
ಸರ್, ಆ್ಯಕ್ಚುಲಿ ಯಾಕೆ ಈ ಥರ ಐಟಮ್ಸ್ನೆಲ್ಲ ಯೂಸ್ ಮಾಡೋದು ಅಂತ?
ಅಲ್ಲ, ಇದು ಏನಂದರೆ ಈಗ ಒಂದು ಸಾಹಸ ದೃಶ್ಯದಲ್ಲಿ ಯಾರಿಗಾದರೂ ಅಂದರೆ ಫೈಟರ್ಗಾಗ್ಬೋದು, ಹೀರೋಗಾಗ್ಬೋದು ಅಥವಾ ವಿಲನ್ಗಾಗ್ಬೋದು, ಯಾರಿಗೂ ಸಹಿತ ನೋವಾಗಬಾರ್ದು, ಗಟ್ಟಿ ಇರಬೇಕು, ನೋವಾಗಬಾರ್ದು.
ಹಾಂ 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 ಹಾಂ
ಸೊ ಆ ಥರದ್ದು ಪದಾರ್ಥಗಳು ಮತ್ತು ಬ್ರೇಕ್ ಆದರೆ ನಿಜವಾಗ್ಲೂ ಆಗಬೇಕು, ಬಟ್ ಏಟ್ ಆಗಬಾರ್ದು, ಕ್ರಿಯೇಟ್ ಆಗಬೇಕು.
ಹಾಂ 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 ಸೀನ್ಸ್ ಕರೆಕ್ಟಾಗಿ ಬರಬೇಕು. ಹಾಂ ಹಾಂ
ಸೊ ಆ ದೃಷ್ಟಿಯಿಂದ ಈ ಥರದ ಪ್ರಾಪ್ಸ್ನ ಮಾಡೋದು, ರೆಡಿ ಮಾಡೋದು.
ಪ್ರಾಡಕ್ಟ್ಸ್ನೆಲ್ಲ ರೆಡಿ ಮಾಡ್ತೀರಾ. ಸರ್, ಇದುವರೆಗೂ ತುಂಬ films ಮಾಡ್ಕೊಟ್ಟಿದ್ದೀರಾ. ನಾನು ಕೇಳ್ಮಟ್ಟದಂಗೆ ಆಲ್ಮೋಸ್ಟ್ ನೀವು ಕನ್ನಡ ಇಂಡಸ್ಟ್ರಿಗೆ ಅಲ್ದಾನೆ ಬೇರೆ ಫಿಲಮ್ ಇಂಡಸ್ಟ್ರಿಯವರು ಕೂಡ ನಮ್ಮ ಫಿಲಮ್ ಇಂಡಸ್ಟ್ರಿಯ ಈ ತರ ಮಲ್ಲಿಕಾರ್ಜುನ್ ಸರ್ ಏನಿದಾರೋ ಅವ್ರ ಹತ್ರ ಬಂದ್ಬಿಟ್ಟು ಬೇರೆ ಫಿಲಮ್ ಇಂಡಸ್ಟ್ರಿಯವರು ಬಂದ್ಬಿಟ್ಟು ಈ ತರ ಐಟಮ್ಸ್ನೆಲ್ಲ ಪ್ರಾಪ್ಸ್ ಏನಿರುತ್ತಲ್ಲ ಅದನ್ನ ಕ್ರಿಯೇಟ್ ಮಾಡಿಸ್ಕೊಂಡು ತಗೊಂಡೋಗುವಂಥದ್ದು ನಾನು ಕೇಳ್ಪಟ್ಟಿದ್ದೆ. ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಬೇರೆ ಇಂಡಸ್ಟ್ರಿಯವರು ಬಂದ್ಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯವ್ರ ಹತ್ರ ಈ ತರದ್ನೆಲ್ಲ ತಗೊಂಡೋಗೋದನ್ನ ಅದ್ರ ಬಗ್ಗೆ?
ಒಂದು ಕನ್ನಡ ಅನ್ನೋ ಪದ ಇದೆಯಲ್ಲ, ಮೊದಲಿಗೆ ಇದು ನಾವು ಇದನ್ನ ಹೇಳ್ತೀನಿ, ನಾವು ಪ್ರಾರಂಭ ಮಾಡಿದ್ದೇನೆ ಒಂದು ಸಣ್ಣ ಅವಮಾನದಿಂದ.
ಹಾಂ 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 ಹಾಂ
ಹೆಂಗೆ ಅಂದರೆ ನಮಗೆ ಅವಮಾನ ಮಾಡಿದ್ರೆ ನಾವು ಸಹಿಸ್ಬೋದು, ಏ ಬಿಡು ಏನೋ ಬಾಯಿ ತಪ್ಪು ಬಂದಿದೆ.
ಹೌದೌದು. ಹಾಂ,
ಆದರೆ ಕನ್ನಡದವ್ರಿಗೇನು ಬರಲ್ಲ,
ಓ ಹಂಗೆ. ಹಾಂ ಹಾಂ ಎಲ್ಲರೂ ಸೇರ್ಕೊಂಡ್ಬಿಡ್ತೀವಿ ನಾವು.
ಕನ್ನಡದವ್ರಿಗೇನು ಬರಲ್ಲ. ಅವಾಗ ಇದ್ಯಾಕೆ ಮಾಡಿದ ತಪ್ಪೇನಿದ್ರು ನಾನು ಒಬ್ಬ, ನನಗೆ ಇಂಡಿವಿಜುವಲಿ ಓಕೆ ಏನೋ ತಪ್ಪು, ಈಗ ಮನುಷ್ಯ ಎಡುವುದಲ್ಲೇ ನಡೆಯೋಕ್ಕಾಗಲ್ಲ.
ಹಾಂ ಹಾಂ ನಮ್ಮ ಇಂಡಿವಿಜುವಲಿ ಬೈಲಿ. ಹಾಂ ಹಾಂ ಹೌದು ಹೌದು ಹೌದು.
ಸೊ ಇದೇನಾಗುತ್ತೆ, ಇವನು ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಕನ್ನಡದವ್ರಿಗೆ ಏನೂ ಬರಲ್ಲ ಅಂತ ಶುರು ಮಾಡ್ಬಿಟ್ರು. ತೋರಿಸ್ತಾರೆ ಮೆಟೀರಿಯಲ್ಸ್ನ, ನೋಡಿ ಇವರು ಹೆಂಗ್ ಮಾಡ್ತಾರೆ, ತಮಿಳ್ನಾಡವ್ರು ಹೆಂಗ್ ಮಾಡ್ತಾರೆ, ಕೇರಳದವ್ರು ಹೆಂಗ್ ಮಾಡ್ತಾರೆ, ಅಲ್ಲಿ ನಿಮಗೆ ಕನ್ನಡದವ್ರಿಗೆ ಮಾಡಕ್ ಬರಲ್ಲ.
ಹಾಂ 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 ನೀವು ಯಾಕೆ ಈ ಥರ ಮಾಡಲ್ಲ, ಲೈಕ್ ಮಾಡಕ್ ಬರಲ್ಲ. ಹಾಂ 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 ಆ ಥರ
ಮಾಡಿ ಅಂತ ಹೇಳೋದು ಬೇರೆ, ಎನ್ಕರೇಜ್ಮೆಂಟ್ ಮಾಡಕ್ ಬರಲ್ಲ.
ಹಾಂ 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 ಹಾಂ
ಸೊ ಇದೇನಿದು ಈ ಥರ ಅಂದಾಗ ಯಾಕೆ ಈ ಥರ ಬಿಂಬಿಸ್ತಾ ಇದ್ದಾರೆ ಇವರು, ಏನಿರ್ಬೋದು ಅದರಲ್ಲಿ?
ಬಿಂಬಿಸ್ತಿದಾರಂತ. ಹಾಂ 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 ಹಾಂ
ಆವಾಗ ನಾನು ಆ ಮೆಟೀರಿಯಲ್ ಎಲ್ಲ ಓಪನ್ ಮಾಡಿ ನೋಡಿದಾಗ ಇದು ನಾವು ಬಳಸ್ತಿದ್ದ ಮೆಟೀರಿಯಲ್ಲೇ ಅಂತಂದು ನಾನೇನು ಮಾಡಿದೆ, ಅದನ್ನು ಶುರು ಮಾಡಿದ್ದು.
ಹಾಂ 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 ಮಾಡಿದ್ರಿ. ಹಾಂ ಹಾಂ ಸರ್, ಆ ಸಂದರ್ಭ ಹೇಗಿತ್ತು ಸರ್ ನೀವು ಸ್ಟಾರ್ಟ್ ಮಾಡಿದಾಗ? ಎಷ್ಟು ವರ್ಷ ಆಯಿತು ಸರ್ ಈ ಜರ್ನಿ ಸ್ಟಾರ್ಟ್ ಆಗಿ?
ಇದು ಇದು ಜರ್ನಿ ಸ್ಟಾರ್ಟ್ ಆಗಿ ಈ ಥರ ಶಾಪ್ ಅಂತ ಓಪನ್ ಆಗಿ ಒಂದು 6-7 ವರ್ಷ ಆಗಿದೆ.
ಓಕೆ ಓಕೆ ಹಾಂ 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 ಹಾಂ
ಮೊದಲು ಮಾಡ್ತಾ ಇದ್ವಿ. ಒಂದು ಶಾಪ್ ಅಂತ ಒಂದು ಅಂದರೆ ಒಂದು ಮಳಿಗೆ ಇರಬೇಕು, ಈ ಥರದ್ದೊಂದು ಚಿತ್ರರಂಗಕ್ಕೊಂದು ಬೇಕು ಅಂತಂತ ಪ್ರಾರಂಭ ಆಗಿ ಒಂದು 6-8 ವರ್ಷ ಆಗಿದೆ.
ಮಳಿಗೆ. ಹಾಂ, ಪರ್ಟಿಕ್ಯುಲರ್ ಆಗಿ. ಹಾಂ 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 6-8 ವರ್ಷ ಆಯ್ತು. ಹಾಂ
ನಾವು ಇದನ್ನ ಏನಕ್ಕೋಸ್ಕರ ಯೋಚನೆ ಮಾಡಿದ್ವಿ ಅಂದರೆ, ಈಗ ಉದಾಹರಣೆಗೆ ಈಗ ನಡೀತಾ ಇರೋ ಸಿನಿಮಾಗಳಲ್ಲೇ ಯಾವುದೇ ನಿರ್ದೇಶಕ ಆಗ್ಬೋದು, ನಿರ್ಮಾಪಕ ಆಗ್ಬೋದು, ಯಾರಾದರೂ ಆಗ್ಬೋದು.
ಹಾಂ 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 ಹಾಂ
ಅವರು ನಮ್ಮ ನಿರ್ಮಾಪಕರು ಅಂದರೆ ಅನ್ನದಾತರು ಅಂತಲೇ ನಾವು ಕನ್ಸಿಡರ್ ಮಾಡೋದು.
ಹೌದು ಹೌದು ಹೌದು. ಹಾಂ
ಸೊ ಈಗ ಆ ಸಂದರ್ಭದಲ್ಲಿ ನಮಗೇನಾಯಿತು, ಈ ಮಳಿಗೆ ಪ್ರಾರಂಭ ಮಾಡಬೇಕಾದ್ರೆ ಈ ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಯಾರಿಗಾದರೂ ತಮಿಳ್ನಾಡಿಂದ ಬಂದವನೇ ಅಂತ ವರ್ಡ್ ಹೇಳ್ತಿದ್ದಂಗೆ ಅವನಿಗೆಲ್ಲ ಫೆಸಿಲಿಟಿನೂ ಕೊಟ್ಬಿಡೋದು.
ಹಾಂ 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 ಓ ಹಂಗೆ.
ಅವನು ತುಂಬ ಬ್ರಿಲಿಯಂಟ್ ವರ್ಕರು, ತುಂಬ ಚೆನ್ನಾಗಿ ಮಾಡ್ಕೊಡ್ತಾನೆ, ಹೆಚ್ಚು ಅನ್ನೋದು ಬಿಂಬಿಸೋದು.
ಹಾಂ ಹಾಂ ನಮಗಿಂತ ಹೆಚ್ಚು ಅನ್ನೋ ಥರ.
ಯಾಕಂದ್ರೆ ಮೊನ್ನೆ ಯಾವುದೋ ಒಂದು ಶೂಟಿಂಗಲ್ಲೇ
ಹಾಂ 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 ಹಾಂ
ತಮಿಳ್ನಾಡಿಂದ ಫೈಟ್ ಮಾಸ್ಟರ್ ಬಂದಿದ್ದಾರೆ, ಆಯ್ತಾ?
ಹಾಂ ಹಾಂ
ಅವನಿಗೆ ಬೇಕಾದ ಫೆಸಿಲಿಟಿ ಕೊಟ್ಟು ಅವನು ಅಲ್ಲಿಂದ ಕರ್ಕೊಂಬರ್ತಾನೆ.
ಹಾಂ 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 ಓ
ನಾನು ಈ ಪದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ಅಂತಂದರೆ ನಮಗೆ ಉದ್ಯೋಗ ಸಿಗುತ್ತೆ.
ಹಾಂ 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 ನಮ್ಮವ್ರಿಗೆ ಒಂದು ಉದ್ಯೋಗ ಸೃಷ್ಟಿ ಕೊಡು.
ನಮ್ಮ ಅಣ್ಣ ತಮ್ಮದಿರೇ ಅವರೆಲ್ಲ ಬೇರೆ ಏನೆಲ್ಲ, ಆದರೆ ಇಲ್ಲಿ ಫಸ್ಟು ನಮಗೆ ಬೇಕು, ಆಮೇಲೆ ನೋಡುವ ಮಿಕ್ಕಿದ್ರೆ.
ಹಾಂ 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 ಆದ್ಯತೆ ಹಾಂ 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 ಆಮೇಲೆ ಬೇರೆಯವರು. ಹಾಂ ಹಾಂ ಹಾಂ
ಅವನು ಕರ್ಕೊಂಬಂದವನು ಏನು ಮಾಡ್ತಾನೆ, ಒಬ್ಬೊಬ್ಬರಲ್ಲ, ಅವನ ಜೊತೆ ಇಲ್ಲ ಸರ್ ಅನ್ಕೋ ಹಿಂಗೆ ಸೆಟ್ ಆವ ಸರ್
ಹೌದು. ಹಾಂ ಹಾಂ ಹಾಂ
ಅವರೆಲ್ಲ ಅವ್ರು ಅಲ್ಲಿಗೆ ನಮಗೆ ಬೇಕಾಗಿರೋರು ಅಲ್ಲಿ
ಆಮೇಲೆ ಫುಲ್ ಬಂದ್ಬಿಟ್ಟು ಇಲ್ಲೇ ಅಕ್ವೈರ್ ಮಾಡ್ತಾರೆ.
ಅವ್ರು ಕರ್ಕೊಂಬಂದು ಏನು ಮಾಡ್ತಾನೆ ಅವನು, ನೋಡಿ ಸರ್ ಹಂಗೆ ಮಾಡಿದ್ದೀನಿ ಸರ್, ಹಿಂಗೆ ಮಾಡಿದ್ದೀನಿ ಸರ್ ಅಂತ ಶುರು ಮಾಡ್ತಾನೆ.
ಹಾಂ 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 ಹಾಂ
ಕೊನೆಗೆ ಇಲ್ಲಿ ಹೆಲ್ಪ್ ಮಾಡೋಕ್ಕೆ ಬೇಕಾಗೋದು ಕನ್ನಡದವರೇ.
ಇವರೇ. ಹಾಂ
ಸರ್ ಇವ್ರಿಗೆ ಹೇಳಿ ಸರ್ ಇದೆಲ್ಲ ತೆಗಿ, ಏ ಅಲ್ಲಪ್ಪ ನೀನು ಅಲ್ಲಿಂದ ಕರ್ಕೊಂಬಂದಿದ್ಯಾ, ನಮ್ಮನ್ನೆಲ್ಲ ಯಾಕೆ ಕೇಳ್ತೀಯಾ ನೀನು ಅಂತಂದಾಗ, ಇಲ್ಲ ಸರ್ ಇದೆಲ್ಲ ಇದರಲ್ಲೇ ಬರುತ್ತೆ ಅಂತ ಪ್ರೊಡ್ಯೂಸರ್ಗೆ ಸುಳ್ಳುಗಳು ಹೇಳ್ತಾರೆ.
ಹಾಂ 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 ಹಾಂ
ಇಲ್ಲಿ ಪ್ರೊಡ್ಯೂಸರ್ ಏನು ಮಾಡಬೇಕು ಅಂದರೆ, ಯಾವುದೇ ಚಿತ್ರದ ನಿರ್ಮಾಪಕರು ಮೊದಲು ಎಕ್ಸಿಕ್ಯೂಟಿವ್ ಆಗಿ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ಸಾಕಷ್ಟು ಕಡೆ ಬೇರೆ ಬೇರೆ ರೀತಿಯಾದಂಥ ಅನುಭವಗಳು ಬೇಕಿಲ್ಲಿ.
ಹೌದು ಹೌದು. ಏನು ಅನುಭವಗಳು ಸಿಗುತ್ತೆ. ಹಾಂ ಸರ್, ಆ್ಯಕ್ಚುಲಿ ನೀವು ಎಷ್ಟೋ ಫಿಲಮ್ಗಳಿಗೆ ಈ ಥರ ಬಾಟಲ್ಸ್ಗಳನ್ನು ರೆಡಿ ಮಾಡಿಕೊಟ್ಟಿದ್ದೀರಾ ಅಂತೇಳಿ ನೀವೇ ಹೇಳಿದ್ರಿ. ಆದರೆ ನನಗೆ ಇದು ಒರಿಜಿನಲ್ ಅಂತಾನೆ ನನಗೆ ಅನಿಸ್ತಾ ಇದೆ ಸರ್, ಇದು ಡೂಪ್ಲಿಕೇಟ್ ಅಂತ ಹೇಳಿ.
ಹೌದಾ? ನೋಡಿ ಈಗ.
ಅನ್ನಿಸ್ತಾ?
ಆಕ್ಚುಲಿ ಇದು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟು. ಇದೊಂದು ಮಾಡಿದ್ದು ಜಸ್ಟ್ ಎಕ್ಸ್ಪೆರಿಮೆಂಟ್ಗೋಸ್ಕರ. ಇದನ್ನ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಆಕ್ಚುಲಿ ಸರ್ನ ನಾವು ಮುಂಚೆನೆ ಮಾತಾಡ್ಕೊಬಿಟ್ಟೆ ಈ ಒಂದು ಸೀನ್ನ ಮಾಡಿದ್ದು. ಆಕ್ಚುಲಿ ನೀವಿಲ್ಲಿ ನೋಡ್ತಾ ಇರುವಂಥದ್ದು ಒಂದು ಹಳೆಯ ಕಾಲದಲ್ಲಿ ಮನೆಗಳ ಮೇಲೆ ಇರುತ್ತಲ್ಲ ಅಂಚು, ಅದೇ ರೀತಿ ನಮಗೆ ಆಕ್ಚುಲಿ ಕಾಣ್ತಾ ಇದೆ. ಆಕ್ಚುಲಿ ನೀವು ಇಲ್ಲಿ ಒಂದು ಚೂರು ನಿಮಗೆ ಡೌಟೇ ಬರೋದಿಲ್ಲ, ಯಾವುದು ಒರಿಜಿನಲ್ಲು ಯಾವುದು ಫೇಕು ಅಂತೇಳಿ. ನಿಮ್ಮ ಕಣ್ಣಿಗೇನೆ ಒಂದು ಸೆಕೆಂಡ್ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಯಾವ್ದು ಒರಿಜಿನಲ್ ಯಾವ್ದು ಡೂಪ್ಲಿಕೇಟು ಅಂತೇಳಿ. ನೀವು ಇಲ್ಲಿ ನನ್ನ ಕಣ್ಮುಂದೆ ನೋಡ್ತಾ ಇರುವಂಥದ್ದು ಅಂಚು ಅಂತ ನಿಮಗೆ ಕಾಣ್ತಾ ಇದೆ. ಆಕ್ಚುಲಿ ಇಂಚಿಂಚಾಗೂ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಎಲ್ಲೂ ಕೂಡ ನಮಗೆ ಡೌಟ್ ಬರ್ದಿರೋ ಥರ ಅಷ್ಟು ಸೂಕ್ಷ್ಮವಾಗಿ ಈ ಒಂದು ಅಂಚನ್ನ ರೆಡಿ ಮಾಡಿದ್ದಾರೆ. ನಿಮಗೆ ಇಲ್ಲಿ ಅನಿಸ್ತಾ ಇದೆ ಒಂಚೂರು ಡೌಟೇ ಬರಲ್ಲ, ಇದು ಒರಿಜಿನಲ್ ಫೇಕು ಅಂತೇಳಿ. ಒರಿಜಿನಲ್ ಅಂತಾನೆ ನಮ್ಗೆ ಅನ್ಸುತ್ತೆ, ಆದ್ರೆ ಇದು ಒರಿಜಿನಲ್ ಅಲ್ಲ. ಹೇಗೆ ಅಂತ ನೋಡ್ತೀರಾ? ನೋಡಿ, ನೋಡ್ತಾ ಇದ್ದೀರಲ್ವಾ? ನೋಡಿ ಯಾವ ಥರ ಇದು ಫೇಕ್ ಅಂತ ನಮಗೆ ಗೊತ್ತಾಗುತ್ತೆ ಅಂತ. ಎಸ್ ನೋಡಿ, ಇದನ್ನ ನಮಗೆ ಇವಾಗ ಗೊತ್ತಾಯ್ತು ಬ್ರೇಕ್ ಆದಾಗ ಇದು ಡೂಪ್ಲಿಕೇಟ್ ಅಂತ.
Emotional damage.
ಎಷ್ಟು ಸೂಕ್ಷ್ಮವಾಗಿ ಮಾಡಿರ್ತಾರೆ ಅಂದ್ರೆ ಬ್ರೇಕ್ ಆದಾಗ್ಲೂ ಸಹ ನಮಗೆ ಇಂಚಿಂಚಲ್ಲೂ ಗೊತ್ತಾಗ್ತಾ ಇರುತ್ತೆ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಅಂತ ಹೇಳಿ. ನಿಮ್ಗೆ ಅನಿಸ್ಬೋದು ಬೆಂಡಿಂದ ಮಾಡಿರ್ತಾರೆ ಅಂತ, ಇದನ್ನ ಥರ್ಮೋಕೋಲಿಂದ ಸಹ ಮಾಡಿರೋದಿಲ್ಲ, ಬೇರೆ ಮೆಟೀರಿಯಲ್ ಇಂದ ಮಾಡಿರ್ತಾರೆ. ಹಾಗೆ ನೀವಿಲ್ಲಿ ನೋಡ್ತಾ ಇರುವಂತದ್ದು ನಿಮ್ಗೆ ಕಟ್ಕೆ ಪೀಸ್ ಅಂತ ಕಣ್ಣಿಗೆ ಕಾಣ್ತಾ ಇದೆ. ಫಿಲಮ್ ಅಲ್ಲಿ ನಮ್ಗೆ ತೋರಿಸ್ತಾರಲ್ವಾ, ಎತ್ತಿ ಹೀರೋ ಯಾವ್ದೋ ಒಂದು ವಿಲನ್ಗೆ ಎತ್ತಿ ಬಾರಿಸುವಂತ ಸೀನ್ ನೀವು ನೋಡಿರ್ತೀರಾ. ಅದರಲ್ಲಿ ಈ ತರ ಕಟ್ಕೆ ಪೀಸ್ಗಳನ್ನ ಸುಮಾರು ಸಲ ಬಳಸಿರ್ತಾರೆ. ಆದ್ರೆ ನೀವು ನನ್ನ ಮುಂದೆ ಇವಾಗ ಕಣ್ಮುಂದೆ ನೋಡ್ತಾ ಇರುವಂತಹ ಈ ಕಟ್ಟಿಗೆ ಸ್ಟಿಕ್ಕು ಒರಿಜಿನಲ್ ಅಲ್ಲವೇ ಅಲ್ಲ. ಹೇಗೆ ಅಂತ ನೋಡ್ತೀರಾ ಸರ್? ತೋರಿಸಿ. ಎಸ್, ಇದು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟು.
Emotional damage.
ಈ ತರ ನಿಮ್ಗೆ ಒಂದು ಚೂರು ಡೌಟೇ ಬರೋದಿಲ್ಲ ನೋಡಿ. ಇದು ಬ್ರೇಕ್ ಆದ್ಮೇಲೂ ಸಹ ನಮಗೆ ಇಂಚಿಂಚು ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ ಎಲ್ಲೂ ಕೂಡ ನಮಗೆ ಒಂದು ಚೂರು ಡೌಟ್ ಬರೋದಿಲ್ಲ. ಅಷ್ಟರ ಮಟ್ಟಿಗೆ ಸೂಕ್ಷ್ಮವಾಗಿ ಈ ಒಂದು ಮೆಟೀರಿಯಲ್ಸ್ನ ರೆಡಿ ಮಾಡಿರ್ತಾರೆ. ಆಕ್ಚುಲಿ ನೀವಿಲ್ಲಿ ನೋಡ್ತಾ ಇರುವಂಥದ್ದು ಫಿಲಮ್ಗಳಲ್ಲಿ ನಾವು ಫೈಟ್ ಸೀನ್ಸ್ ನೋಡ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ವಿಕೆಟು ಬ್ಯಾಟ್ಗಳನ್ನ ತಗೊಂಡು ತುಂಬಾ ಜನ ಹೊಡೆದಾಡೋ ಸೀನ್ನ ನೀವು ಆಬ್ವಿಯಸ್ಲಿ ನೋಡೇ ನೋಡಿರ್ತೀರಾ. ಆದ್ರೆ ನೀವು ನನ್ನ ಕಣ್ಮುಂದೆ ನೋಡ್ತಾ ಇರುವಂಥದ್ದು ವಿಕೆಟ್ ಅಂತ ನಿಮಗೆ ಅನಿಸ್ತಾ ಇದೆ. ಆಕ್ಚುಲಿ ನಾವು ಗಲ್ಲಿಯಲ್ಲಿ ಕ್ರಿಕೆಟ್ ಆಡುವಾಗ ವಿಕೆಟ್ನ ಬಳಸ್ತೀವಲ್ಲ, ಅದೇ ರೀತಿ ಸೇಮ್ ನಮಗೆ ಒಂದು ಚೂರು ಡೌಟ್ ಬರ್ದೇ ಇರೋ ರೀತಿ ಇದನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದು ನೀವು ನೋಡ್ತಾ ಇರ್ಬೋದು. ಇದನ್ನ ಯಾವುದೇ ಕಾರಣಕ್ಕೂ ನಿಮಗೆ ಇದು ಅನ್ಸೋದೇ ಇಲ್ಲ ನಿಮಗೆ ಇದು ಡೂಪ್ಲಿಕೇಟ್ ಅಂತ. ಆದ್ರೆ ಇದು ಪಕ್ಕಾ ಡೂಪ್ಲಿಕೇಟ್. ಹೇಗೆ ಅಂತ ನೋಡ್ತೀರಾ ನೋಡಿ.
ನೋಡಿ, ನಮ್ಗೆ ಇವಾಗ ಗೊತ್ತಾಗುತ್ತೆ ಈ ಒಂದು ಮೆಟೀರಿಯಲ್ಲು ಫೇಕ್ ಅಂತ ಹೇಳಿ. ಆದರೆ ನಮಗೆ ಬ್ರೇಕ್ ಆದಮೇಲೂ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಫೇಕ್ಡ್ ವಿಕೆಟ್ ಅಂತೇಳಿ. ಇದೇ ರೀತಿ ನಮಗೆ ಫಿಲಮಲ್ಲಿ ಫೈಟ್ ಸೀನ್ಸ್ನ ತೋರಿಸೋದು.
A few moments later.
Actually ನನಗೆ ಇವಾಗಲೂ ಸಹ ಅನ್ನಿಸ್ತಾ ಇಲ್ಲ ಪುನೀತ್ ರಾಜ್ಕುಮಾರ್ ಸರು ನಮ್ಮ ಜೊತೆಗಿಲ್ಲ ಅಂತೇಳಿ. ಅವ್ರಿನ್ನೂ ತೀರ್ಕೊಂಡಿಲ್ಲ ಅನ್ನೋ ಫೀಲೇ ನನಗಿದೆ. ಇಷ್ಟು ಹತ್ರ ಬಂದಿದ್ದೀನಿ, ಬಂದು ಹೋಗದೆ ಹೋದರೆ ಮನ್ಸಾದ್ರೂ ಹೇಗೆ ತಡಿಬೇಕು? ಅದಕ್ಕೆ ನಿಮಗೆ ಅಪ್ಪು ಸರ್ನ ದರ್ಶನ ಮಾಡ್ಸೋಣ ಅಂತ, ನಮ್ಮ ದೇವರ ದರ್ಶನ ಮಾಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ ವಿತ್ ಟೂ ರೋಸಸ್. ಬನ್ನಿ ಹೋಗೋಣ. ಸುಮಾರು ಜನ ಬಂದವ್ರೆ. ಆ್ಯಕ್ಚುಲಿ ಸಂಡೇ ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ, ವೀಕ್ ಡೇಸಲ್ಲಿ ಬಂದರೆ ತುಂಬ ಕಡಿಮೆ ರಶ್ ಇರುತ್ತೆ. ತುಂಬ ಹರ್ಟಾಗುತ್ತೆ ನೋಡಲಿಕ್ಕೆ ಮಾತ್ರ. ತುಂಬ ಚಿಕ್ಕವರು ಪುನೀತ್ ರಾಜ್ಕುಮಾರ್ ಸರ್.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.